धिकार धिखार धिकार इंत अधिकारी कुमगारे इंत कुमारा धिकार ॾिखारा धिकार सरकार ते सरकार ಸರ್ಕಾರ ಅಂತೆ ಸರ್ಕಾರ ಅಯ್ಯಯ್ಯೋ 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 ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರ್ತಕ್ಕಂತ ಸರ್ಕಾರಕ್ಕೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ದಿಕ್ಕಿಸಬಹುದು ಇಂಗ್ಲೀಷ್ ಕೋರ್ಟ್ ಜಾರ್ಜ್ ಬರ್ಡ್ ವಿಚ್ ನೆವರ್ ರಿಸ್ಟಲ್ ವಿತ್ ಪಿಕ್ಸ್ ಯು ಬೋತ್ ಗೆಟ್ಸ್ ಡರ್ಟಿ ಅಂಡ್ ಪಿಕ್ಸ್ ಲೈಕ್ ಗಿಟ್ ಅಂದ್ರೆ ನೀವು ಅಂದಿನ ಜೊತೆ ಗುದ್ದಾಡಬೇಡಿ ಅಂದಿನ ಜೊತೆ ಗುದ್ದಾಡಿದ್ರೆ ಕೊಳಕಾಗುತ್ತೆ ಅಂತೇಳಿ ಹೇಳಿ ಸಮಯ ಅಂದಿರ್ಲಿ ಯಾರಿಲ್ಲಿ ಯಾರು ಹೇಳಿದಿರಿ ಅಂದೇಳು ಯಾರು ಮುಖಾಂತರ ಹೇಳ್ತಿದ್ದೀರಿ ನೀವು ಇದಕ್ಕೆ ಉತ್ತರ ಕೊಡಬೇಕು ನೇರ ನೇರ ವಿರೋಧ ಪಕ್ಷಗಳನ್ನ ಉನ್ನತ ಅಧಿಕಾರಿಗಳ ಮಧ್ಯೆ ಅವ್ರು ಬಳಕೆ ಮಾಡಿಕೊಂಡು ನೀವು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಕೊಟ್ಟಿದ್ರ ಸರ್ಕಾರ ನಾಯಕ ವಿರೋಧ ಪಕ್ಷ ನಾಯಕ ಗುಂಡ್ ಕಾಯ್ದೆ ಅರ್ಸ್ತಾ ಇದ್ರ ಕಡೆ ಒರಿಸ್ತಾ ಸರ್ಕಾರ ಸರ್ಕಾರ ನಾಯಕ ಇನ್ನೇನು ಬೇರೆ ಗುಂಡ ಸರ್ಕಾರನ ಏನಿದು ಹಾಗಾಗಿ ಏನು ಇವತ್ತು ತನಿಖಾ ಸಂಸ್ಥೆ ಉನ್ನತ ಅಧಿಕಾರಿಗಳನ್ನು ಬಳಕೊಂಡು ಈ ರೀತಿಯಾದಂತಹ ಹೇಳಿಕೆ ನೀಡ್ತಾ ಇದ್ದಾರೆ ಇದನ್ನ ಉಗ್ರವಾದಂಥ ಒಂದು ಹೋರಾಟ ಮಾಡಲಿಕ್ಕೆ ನಮ್ಮ ರಾಜ್ಯ ನಾಯಕರಿಗಾಗಲೇ ತನಿಖಾ ತನಿಖಾ ಸಂಸ್ಥೆ ವಿರುದ್ಧ ಮತ್ತು ಅಧಿಕಾರ ವಿರುದ್ಧ ಅಧಿಕಾರಿಗಳನ್ನು ಬಳಕೆ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಈಗಾಗಲೇ ರಾಜ್ಯಪಾಲರು ದೂರು ನೀಡಿದ್ದಾರೆ ಇವತ್ತು ಏನು ನಮ್ಮ ತಾಲೂಕು ಮಟ್ಟದ ಜೆ ಡಿ ಎಸ್ ಈ ಸಮಯದಲ್ಲಿ ನಗರದ ಹೊಸ ಹೊಸ ವೃತ್ತದಲ್ಲಿ ದಿವಸ ನಮ್ಮ ಎಲ್ಲ ನಾಯಕರುಗಳು ಮುಖಂಡರು ಮತ್ತು ಸಹ ಹೋರಾಟಕ್ಕೆ ನಿಂತಿದ್ದೇವೆ ಇದು ಕೇವಲ ಒಂದು ಹೋರಾಟ ಇಲ್ಲೋ ಇದು ನಮ್ಮ ಇಡೀ ಆರೂವರೆ ಕೋಟಿ ಜನತೆಗೆ ಮಾಡತಕ್ಕಂಥ ಅವಮಾನ ಇದು ದೊಡ್ಡ ಅವಮಾನ ಇಂಥ ಅವಮಾನ ಖಂಡಿಸಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಪ್ರತಿಯೊಬ್ಬರು ಇದನ್ನು ಹೋರಾಟ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡತಂಥದ್ದಾಗ್ತಾ ಇದೆ ಅದ್ರ ಮೂಲಕ ಇವತ್ತೇನು ಇಲ್ಲಿ ಮೊದಲು ಗೊಂಡಿದೆ ಮುಂದುವರೆದು ಏನು ಸನ್ಮಾನ್ಯ ಎಡಿ ಜಿ ಪಿ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ ಕೂಡಲೇ ಸನ್ಮಾನ್ಯ ಚಂದ್ರಶೇಖರ್ ಅವರು ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು ರಾಜ್ಯದ ಜನ ಜನತೆಗೆ ಕ್ಷಮೆ ಕೇಳಿ ಸನ್ ರಾಜೀನಾಮೆ ಕೊಟ್ಟು ಇವತ್ತು ಸಹ ನಮ್ಮ ಆರೂವರೆ ಕೋಟಿ ಜನತೆಗೆ ನ್ಯಾಯ ಹೇಳಿ ಸರ್ಕಾರದ ಮೂಲಕ ಮನೆ ತಹಸೀಲ್ದಾರ್ಗೆ ನಾವು ಮನವಿ ನೀಡ್ತಾ ಇದ್ದೀರಿ ಇದು ಕೇವಲ ಹೋರಾಟ ಇಲ್ಲ ಇದು ಇದು ಇಡೀ ರಾಜ್ಯದ ಜನತೆಗೆ ಅವಮಾನ ಈ ನಿಟ್ಟಿನಲ್ಲಿ ಏನು ಸಹ ಅವರ ಒಂದು ಹೇಳಿಕೆ ಏನು ಸಾಮಾನ್ಯ ಜನರು ಜನತೆ ವಿರುದ್ಧ ಹೇಳಿಕೆ ಮಾಡೋದಲ್ಲ ಗ್ರಾಮ ಪಂಚಾಯತಿ ನಗರಸಭಾ ಸದಸ್ಯರ ಮೂಲಕ ಅವ್ರ ವಿರುದ್ಧ ಹೇಳಿಕೆ ಮಾಡೋದಲ್ಲ ಸನ್ಮಾನಿತ ಮಾಜಿ ಪ್ರಧಾನಿಗಳ ಒಂದು ಪುತ್ರ ಜೊತೆಯಾಗಿ ಎರಡು ಸರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಅದಕ್ಕೂ ಮೇಲ್ಪಟ್ಟು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು ಮಾನ್ಯ ಹುಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ನಿರ್ವಹಣೆ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಸಾಂವಿಧಾನಿಕ ಒಂದು ಸಂಸ್ಥೆಯಲ್ಲಿ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಒಬ್ಬ ಅಧಿಕಾರಿ ಈ ರೀತಿಯ ನಿಂದನೆ ಮಾಡ್ತಕ್ಕಂಥದ್ದು ತುಂಬಾ ಖಂಡನೀಯ